ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸರಾರಾಧಿಸ ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನೆನೆದು ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಹಣ್ಣೆಲೆ ಕಾಯೋ ವಿನಯದಿ ಹೀಗೆ. ನಿನ್ನನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವ ತನ ಕರುಣೆಯ ಮೇಲೆ ನಮ್ಮ.
ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತಕ್ಕೆ ಹಂಗಾಗಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಇರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಮತ್ತು ಅನ್ನ ಸಂತರ್ಪಣೆ ಮಾಡ್ತಾಯಿದ್ದೀವಿ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ. ಅದೇ ರೀತಿ ಇವತ್ತು ರಾಜ್ಯಾದ್ಯಂತ ಎಲ್ಲ ಕಡೆ, ಎಲ್ಲ ಹಳ್ಳಿಯಲ್ಲೂ, ಗ್ರಾಮದಲ್ಲೂ, ತಾಲೂಕಿನಲ್ಲಿ ಎಲ್ಲ ಕಡೆ ಅನ್ನ ಸಂತರ್ಪಣೆ ನಡೀತಾ ಇದೆ. ಅದೇ ಕಾರಣ ಈ ಒಂದು ನೇರು ನಟನ ಹುಟ್ಟುಹಬ್ಬ ಪ್ರಯುಕ್ತಕ್ಕ ನಾವೆಲ್ಲ ನಮ್ಮ ಯುವಕರೆಲ್ಲ ಸಂಘಟನೆ ಅಂತ ನಾವು ಯುವಕರೆಲ್ಲ ಸೇರಿ ನಮ್ಮ ವೆಂಕಟೇಶ್ ಆಯಿತು, ಮಹಾಂತೇಶ್, ಶ್ರೀಕಾಂತ್, ಆಮೇಲೆ ಮೇಡಮ್ ಅವರು ಕೂಡ ಬಂದಿದ್ದಾರೆ ಇವತ್ತು. ಇವರು ಹಲವಾರು ಚಿತ್ರಗಳನ್ನು ನಟಿಸಿದ್ದಾರೆ. ಸಾರ್ ಜೊತೆಗೆ ನಮ್ಮ ಪುನೀತ್ ರಾಜ್ಕುಮಾರ್ ಅಣ್ಣವ್ರ ಜೊತೆಗೆ ಕೂಡ ನಟಿಸಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸಿದ್ದಾರೆ ನಮ್ಮ ಜೊತೆಗೆ. ಹಂಗಾಗಿ ಇನ್ನೊಂದು ಹೆಚ್ಚಿನ ಮಾಹಿತಿ ಏನಂದ್ರೆ ನಿಮ್ಮ ಪ್ರೆಸ್ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ನಡ್ತಕ್ಕಂಥ ಒಂದು ಅಹಿತಕರ ಘಟನೆ ಅಂದ್ರೆ ರಾಜೇಶ್ ರೆಡ್ಡಿ ಅಂತೇಳಿ ಸಂಘಟನೆಗಿದ್ದ, ಕರ್ನಾಟಕ ರಕ್ಷಣಾ ಪರ ಸಂಘಟನೆಗಳಿದ್ದವನು, ಅವನು ಏನು ಮಾಡ್ಯಾರ, ಒಬ್ಬ ನೇರು ನಟನ ಮಗನ ಹೆಸರ ಮೇಲೆ 5 ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ. ಅದು ಹೆಚ್ಚಿನ ಮಾಹಿತಿಗಾಗಿ SP ಅವರಿಗೆ ಹಿಂದೆ ನಿಮ್ಮ ಪತ್ರಿಕಾ ಮುಖಾಂತರ ಬಂದಿದೆ, ಆದರೆ ಯಾವತ್ತೂ ಕ್ರಮ ಕೈಗೊಂಡಿಲ್ಲ. ಅಂಥವ್ರ ಹೆಸರು ಹೇಳ್ಕೊಂಡು, ಅಂಥ ನೇರು ನಟರು ಹೆಸರು ಹೇಳ್ಕೊಂಡು ಯೂಸ್ ಮಾಡ್ಕೊಂತ ಅವ್ರನ್ನೆಲ್ಲ ದುಡ್ಡು ಉಸುಲಿ ಮಾಡಕತ್ತಾರ. ಅಂಥ ನಟರ ಮೇಲೆ ಹೆಸರ ಮೇಲೆ ಅವ್ರಿಗೆ ಸೂಕ್ತವಾದ ಕ್ರಮವನ್ನು ತಗೋಬೇಕಂತೇಳಿ ನೀವು ನಿಮ್ಮ ಪತ್ರಿಕಾ ಮೂಲಕ ನಾವು ಯುವಕನಕ್ಕೆ ಇಷ್ಟಪಡ್ತೇನೆ.
ಆಕ್ಟ್ರೆಸ್. ಇವತ್ತು ಅಪ್ಪು ಮಾಮ birthday. On this special day ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬಂದು ಹಣ್ಣುಗಳು ಮತ್ತು ಫುಡ್ ಹಂಚ್ತಾ ಇದ್ದೀವಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ಅಪ್ಪು ಮಾಮ ಯಾವಾಗಲೂ ಹೇಳಿರೋದೊಂದೇ, ನನಗೆ ಕಟೌಟ್ ಮೇಲೆ ಹಾಲು ಹಾಕೋ ಬದಲು ನೀವು ಅದೇ ಹಾಲನ್ನು ಹಂಚಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ ಅಂತ. ಅದೇ ಮಾತನ್ನು ಇಟ್ಕೊಂಡು ನಾವೆಲ್ಲ ಗಂಗಾವತಿ ಅವರು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆಶೀರ್ವಾದಿಸಿ. ಹ್ಯಾಪಿ ಬರ್ಡೇ ಅಪ್ಪು ಮಾಮ.
ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಬಡ ರೋಗಿಗಳಿಗೆ ನಮ್ಮ ಅಪ್ಪು ಸರ್ ಹೆಸರಿಂದ, ಅಪ್ಪು ಸರ್ ಬರ್ಡೇ ಪ್ರಯುಕ್ತ ನಮ್ಮ ಹನುಮೇಶಣ್ಣ ಗಾಂಧಿನಗರ ಅವ್ರ ಕಡೆಯಿಂದ ಈ ಒಂದು ಹಣ್ಣು ಹಂಪಲು ಮತ್ತು ಊಟದ ಒಂದು ವ್ಯವಸ್ಥೆ ಮಾಡಿದ್ವಿ. ನಾವೇನು ಮಾಡಿದ್ರು ಕೂಡ ಅವರ ಒಂದು ಸವಿ ನೆನಪಲ್ಲೇ ಮಾಡೋದು, ಅವ್ರದ್ದು ಒಂದು ಸ್ವಲ್ಪ ಒಂದು ಗುಣವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ತಾವೆಲ್ಲರೂ ಇದನ್ನೇ ಮುಂದುವರಿಸ್ಕೊಂಡು ಮುಂದೆ ಎಷ್ಟು ಬರ್ತಡೇ ದಿನ ಅಂತಲ್ಲ, ಒಂದಿನ ಯಾವತ್ತೇ ಆದರೂ ಕೂಡ ವಾರಕ್ಕೊಮ್ಮೆ ಆಗಲಿ ತಿಂಗಳಿಗೊಮ್ಮೆ ಆಗಲಿ ಈ ರೀತಿ ಮಾಡ್ಕೊತೇ ಹೋಗ್ತಿರೋಣ ಅಂತೇಳಿ ಆ ದೇವರು ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಪ್ರಾರ್ಥಿಸ್ಕೊಳ್ತಾ ಇದನ್ನು ಮುಂದುವರ್ಸೋಣ.